ಕಸಾಯಿ ಖಾನೆಗೆ ಸಾಗುತ್ತಿದೆ ಎಂಬ ಅನುಮಾನ, ಎರಡು ಹೋರಿ ಇರುವ ವಾಹನ ಜಪ್ತಿ. ಹುಲಸೂರು ತಾಲೂಕಿನ ಗಡಿ ಗೌಡಗಾವ ಗ್ರಾಮದ ರೈತನಿಗೆ ಸೇರಿದ ಎನ್ನಲಾದ ಎರಡು ಹೋರಿಗಳು ವಾಹನದಲ್ಲಿ ತುಂಬಿಕೊಂಡು ಬಸವ ಕಲ್ಯಾಣಕ್ಕೆ ಸಾಗುತ್ತಿದ್ದ ಮಾರ್ಗ ಮಧ್ಯೆ ಬೇಲೂರು ಗ್ರಾಮದಲ್ಲಿ ಯುವಕರು ತಡೆದು ಪರಿಶೀಲನೆ ನಡೆಸಿದ ಬಳಿಕ ಹುಲಸೂರು ಪಶು ಆಸ್ಪತ್ರೆಯಲ್ಲಿ ಪರೀಕ್ಷೆ ನಡೆಸಿ ಪೊಲೀಸ್ ಠಾಣೆಗೆ ಒಪ್ಪಿಸಿದ ಘಟನೆ ಶನಿವಾರ ಜರುಗಿದೆ. ದನಗಳು ಸೇರಿದಂತೆ ಸಾಗಾಣಿಕೆ ಬಳಸಿದ ವಾಹನ ವಶಕ್ಕೆ ತೆಗೆದುಕೊಂಡ ಪಿಎಸ್ಐ ಶಿವಪ್ಪ ಮೇಟಿ ಈ ಕುರಿತು ತನಿಖೆ ನಡೆಸಿದ ಬಳಿಕ ಸಂಬಂಧಪಟ್ಟ ರೈತರು ದಾಖಲಾತಿ ಸಲ್ಲಿಸಿದ್ದಲ್ಲಿ ಮರಳಿ ಒಪ್ಪಿಸಲಾಗುವುದು, ಇಲ್ಲದಿದ್ದರೆ ಗೋಶಾಲೆಗೆ ಸಾಗಿಸುವಂತೆ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದು ತಿಳಿಸಿದರು. ಬೇಲೂರು ಗ್ರಾಮದ ಯುವಕರಾದ ಆಕಾಶ್ ಬಿದ್ಮನೆ, ಪ್ರದೀಪ್ ಕವಳೆ, ಸಿದ್ದು ಪಾಟೀಲ್, ಮಲ್ಲಿಕಾರ್ಜುನ ಬರಗಲೆ, ರೇವಣಸಿದ್ದ ಬರಗಲೆ, ಶರಣು ತೊಗಲೂರಿ ಹಾಗೂ ಹುಲಸೂರು ಬಜರಂಗದಳ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ಮಂಗ, ವಿಜಯ್ ಸ್ವಾಮಿ, ಬಸವರಾಜ್ ರಗಟ್ಟೆ, ಅಜಯ್ ಚಾಕೋತೆ, ಅವಿನಾಶ್ ಮೇತ್ರಿ, ಪ್ರಜ್ವಲ್ ಸಜ್ಜನ್, ನಾಗೇಶ್ ಬರಮಶೆಟ್ಟಿ, ಬಾಬು ವತಾರಿ, ಚನ್ನವೀರಸ್ವಾಮಿ, ಮಲ್ಲಿಕಾರ್ಜುನ ಪಾರಶೆಟ್ಟಿ ಸೇರಿದಂತೆ ಯುವಕರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಹುಲಸೂರ್.
ಇವತ್ತು ಬೆಳಗಿನ ಜಾವ 11 ಗಂಟೆಗೆ ಈ ಥರ ಅಕ್ರಮವಾಗಿ ಕ್ಲೋಸ್ ಕಂಡೀಷನಲ್ಲಿ ಈ ಎರಡು ಹೋರಿಗಳನ್ನ ತೊಗೊಂಡು ಹೋಗ್ತಾ ಇರ್ತಾರೆ ಮುಸ್ಲಿಮರು. ಕೇಳಿದ್ರೆ ನಮ್ಮ ಮೇಲೇ ಬಂದಿರ್ತಾರೆ. ಹಾಗಾಗಿ ನಾವು MLA Sharanu Salgar ಅವರಿಗೆ ಫೋನ್ ಮಾಡಿದ್ವಿ. ಅವರು ಒಳ್ಳೆ ರೀತಿಯಿಂದ ಸ್ಪಂದನೆ ಮಾಡಿ PSI sir ಅವರಿಗೆ ಕಾಲ್ ಮಾಡಿದ್ರು. ಅದರಂತೆ ಇವು 3 ಡೇಸ್ ಅವ್ರ ಹತ್ರನೇ ಇಟ್ಕೊಂಡು PSI ಅವ್ರ ಹತ್ರ ಹೋಗಿ ಟ್ರೀಟ್ಮೆಂಟ್ ಮಾಡಿಕೊಂಡು ನೆಕ್ಸ್ಟ್ 3 ಡೇಸಲ್ಲಿ ಯಾರು ಕೊಟ್ಟಿದ್ದಾರೋ ಆ ರೈತರಿಗೆ ಒಪ್ಪಿಸುವಂಥ ಕೆಲಸ ಮಾಡ್ತೀವಿ. ಇಲ್ಲ ಇಲ್ದಿದ್ರೆ ಗೋಶಾಲೆ ಕಳಿಸ್ತೀವಿ ಅಂತ ನಮಗೆಲ್ಲ ಭರವಸೆ ನೀಡಿದ್ದಾರೆ PSI ಸಾಹೇಬರು. ಅದರಂತೆ ಶರಣು ಸಲಗರ್ ಅವ್ರಿಗೂ ಅವರು ಕರೆ ನೀಡಿದ್ರು, ಈ ರೀತಿ ಯಾವುದೇ ರೀತಿಯಿಂದ ಅಕ್ರಮವಾಗಿ ಹೋಗ್ತಾ ಇದ್ರೆ ಅದನ್ನು ತಡೀರಿ, ತಡೆದು ಈ ಹಿಂಸೆಯನ್ನು ತಡೀರಿ, ಈ ಬಕ್ರೀದ್ ನಿಮಿತ್ತ ಅವರು ಏನು ಮಾಡ್ತಾ ಇದ್ದಾರೆ ಅದರಂತೆ ಅವ್ರಿಗೂ ಕೂಡ ನಾವು 24 ಅವರ್ಸ್ ಯಾವತ್ತೇ 24/7 ನಾವು ಅವ್ರಿಗೂ ಒಳ್ಳೆ ರೀತಿಯಿಂದ ಸಪೋರ್ಟ್ ಮಾಡ್ತೀವಿ. ಇಂಥ ಒಳ್ಳೆಯ ಕಾರ್ಯದಲ್ಲಿ ನಾವು ಕೈ ಜೋಡಿಸ್ತೀವಂತ ಇದರ ಮುಖಾಂತರ ತಿಳಿಸ್ತೀವಿ ಶಾಸಕರು.